Hi friends, welcome to Grahini all in one by Seema. ಇವತ್ತು ನಾನು ನಿಮ್ಮ ಜೊತೆಗೆ ಇಂಪಾರ್ಟೆಂಟ್ ಆಗಿರುವಂತಹ fishfry ಮಾಡಲಿಕ್ಕೆ ಯಾವ ಥರ ಮಸಾಲೆಯನ್ನು ನಾವು ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೇನೆ. ಇಲ್ಲಿ ನಾನು ಮಾವಿನ ಹುಳಿ ತೊಗೊಂಡಿದ್ದೇನೆ, ಶುಂಠಿ, ಬೆಳ್ಳುಳ್ಳಿ ಹಾಗೆ ಬ್ಯಾಡಗಿ ಮೆಣಸನ್ನು ತೊಗೊಂಡಿದ್ದೇನೆ. ಎಷ್ಟು ಖಾರ ಬೇಕು, ಎಷ್ಟು ಹುಳಿ ಬೇಕು ಅದು ನೋಡಿ ಅಂದಾಜಲ್ಲಿ ತೊಗೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಈಗ ನಾನು ಒಂದು ಮಿಕ್ಸರ್ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಮೆಣಸು, ಶುಂಠಿ, ಬೆಳ್ಳುಳ್ಳಿ, ಹುಳಿ ಹಾಗೆ ಉಪ್ಪನ್ನು ಸೇರಿಸಿ ನಾನಿದನ್ನು ಮಿಕ್ಸಿ ಮಾಡ್ಕೊಳ್ತೇನೆ. ಈಗ ಅದರಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ ಈಗ. ಓಕೆ, ಈಗ ಲಿಡ್ಡನ್ನು ಕ್ಲೋಸ್ ಮಾಡಿ ಮಿಕ್ಸಿ ಮಾಡ್ಕೊಂಡು ಬರ್ತೇನೆ. ಓಕೆ ನೋಡಿ, ಎಸ್, ಗ್ರೈಂಡ್ ಆಗಿದೆ ಈಗ. ನೋಡಿ ಫ್ರೆಂಡ್ಸ್, ಈ ಥರ ರೆಡಿ ಆಗಿದೆ. ಇದನ್ನು ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. ಒಂದು ವಾರ 10 ದಿನ ಆರಾಮ್ಸೆ ನೀವು ಇದನ್ನು ಇಟ್ಕೊಳ್ಬಹುದು. ಯಾವುದೇ ಹುಳಿ ಖಾರ ಮಾಡಲಿಕ್ಕೆ ಅಥವಾ fishfry ಮಾಡಬೇಕಾದ್ರೆ ಜಸ್ಟ್ ಮೀನನ್ನು ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ನೀವು ಇದನ್ನು ಒಂದೆರಡು ಸ್ಪೂನ್ ಹಾಕ್ಕೊಂಡು ಉಪ್ಪು ಹಾಗೂ ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೋಡಿ, ನಾನೀಗ ಇಲ್ಲಿ ಫಿಶನ್ನು, ಬಂಗಡೆ ಫಿಶ್ ಇದು, ಇದನ್ನು ಕ್ಲೀನ್ ಮಾಡ್ಕೊಂಡಿದ್ದೇನೆ. ಹಾಗೆ ಅಲ್ಲಿ ಕಟ್ಸನ್ನು ಹಾಕ್ಕೊಂಡಿದ್ದೇನೆ. ಅದರಲ್ಲಿ ಅರಿಶಿನ ಪುಡಿ ಹಾಕ್ಕೊಂಡು ಇದನ್ನು ಕರೆಕ್ಟಾಗಿ 2 ಸ್ಪೂನ್ ಹಾಕ್ಕೊಳ್ತೇನೆ ನಾನು, ಸಾಕು ಅನ್ನಿಸ್ತದೆ. ಒಂದು 3 ಬಂಗಡೆಗೆ ಒಂದೆರಡು ಸ್ಪೂನ್ ಹಾಕ್ಕೊಂಡು ಕರೆಕ್ಟಾಗಿ ಮೀನಲ್ಲಿ ಅದನ್ನು ನಾನು ಹಚ್ತಾ ಇದ್ದೇನೆ. ಮೀನಿಗೆ ಕಟ್ಸ್ ಹಾಕಿದ್ದೇವಲ್ಲ ನಾವು ಫ್ರೆಂಡ್ಸ್, ಅದರಲ್ಲೆಲ್ಲ ಕರೆಕ್ಟಾಗಿ ತುಂಬಬೇಕು ಮಸಾಲೆ, ಅಂದರೆ ಚೆನ್ನಾಗಿ ಫ್ಲೇವರ್ ಬರ್ತದೆ ಫ್ರೈ ಮಾಡಿದಾಗ. ಹಾಗೆ ಅದರ ಹೊಟ್ಟೆ ಒಳಗಡೆ ಎಲ್ಲ ಸರಿಯಾಗಿ ಈ ಮಸಾಲೆನ ಕರೆಕ್ಟಾಗಿ ತುಂಬಿ. ಈ ಮಸಾಲೆನ ಹಚ್ಚಿ ನೀವು ಒಂದು ಉಳಿದ ಸಾರು ಅನ್ನ ಎಲ್ಲ ಮಾಡೋ ತನಕ ಒಂದು ಸ್ವಲ್ಪ ಫ್ರಿಜ್ಜಲ್ಲಿ ಮ್ಯಾರಿನೇಟ್ ಆಗಲಿಕ್ಕೆ ಬಿಟ್ಟುಬಿಡಿ. ಅಲ್ಲಿ ತನಕ ಕರೆಕ್ಟ್ ಮಸಾಲೆ ಮೀನಿಗೆ ತಾಗಿರ್ತದೆ. ಓಕೆ, ನೋಡಿ ಎಷ್ಟು ಚೆಂದ ಕಾಣ್ತಿದೆ ನೋಡಲಿಕ್ಕೆ ಎಷ್ಟು ಚೆಂದ ಕಾಣ್ತಿದೆ ಅಂದರೆ ಅದು ಫ್ರೈ ಮಾಡಿದ ನಂತರ ಆ ಮಸಾಲೆ ಫ್ಲೇವರ್ ಯಾವ ಥರ ಬಿಡ್ತದೆ ಅನ್ನೋದನ್ನು ವಿಚಾರ ಮಾಡಿ ನೋಡಿ. ಉಪ್ಪು, ಹುಳಿ, ಖಾರ ಎಕ್ಸಾಕ್ಟ್ ತಾಗಿರ್ತದೆ. ಒಂದು ತವಾನ ಬಿಸಿ ಮಾಡಲಿಕ್ಕಿಟ್ಟು ಅದರಲ್ಲಿ ಎಣ್ಣೆಯನ್ನು ಹಾಕಿ ಆ ಏನು ಮಸಾಲೆ ಹಚ್ಚಿದ ಮೀನು ಇದೆಯಲ್ಲ ಅದನ್ನು ರವಾದಲ್ಲಿ ಡಿಪ್ ಮಾಡಿ ಈ ಥರ ತವಾ ಮೇಲೆ ಹಾಕಿ ಸಣ್ಣ ಉರಿಲಿ ಇಟ್ಕೊಂಡೆ ಚೆನ್ನಾಗಿ ಫ್ರೈ ಮಾಡಿ. ಲೋ ಮೀಡಿಯಮಲ್ಲಿ ಇಟ್ಕೊಂಡು ಮೀನನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಸೈಡ್ ಸರಿಯಾಗಿ ಬೆಂದ ಮೇಲೆ ಅದನ್ನು ತಿರುಗಿಸ್ಬೇಕು. ನೋಡಿ, ಯಾವುದೇ ಥರದ್ದು ತುಂಡು ಕಟ್ಟಾಗೋದಿಲ್ಲ, ಕರೆಕ್ಟಾಗಿ ಬರ್ತದೆ. ಅದೇ ಸುಮ್ಮನೆ ನೀವು ಅರಿಶಿಣ, ಖಾರ ಪುಡಿ, ಲಿಂಬು ಅವೆಲ್ಲ ಹಾಕೋದ್ರಿಂದ ಕರೆಕ್ಟಾಗಿ ಕೋಟಿಂಗ್ ಸಹ ಆಗೋದಿಲ್ಲ. ಈ ಥರ ಮಸಾಲೆ ಮಾಡಿ ನೀವು ಫ್ರೈ ಮಾಡೋದ್ರಿಂದ ಅದು ತುಂಬ ರುಚಿಯಾಗಿರ್ತದೆ. ಉಪ್ಪು, ಹುಳಿ, ಖಾರ ಎಕ್ಸಾಕ್ಟ್ ಆಗಿರ್ತದೆ. ಉಪ್ಪು ಮಾತ್ರ ಕರೆಕ್ಟ್ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕ್ರಿಸ್ಪಿ ಆಗಿರ್ತದೆ, ತಿನ್ನಲಿಕ್ಕೂ ರುಚಿಯಾಗಿರ್ತದೆ.
ಓಕೆ ಫ್ರೆಂಡ್ಸ್, ಒಂದ್ಸಲ ಇದನ್ನು ಟ್ರೈ ಮಾಡೋದನ್ನು ಮರಿಬೇಡಿ. ಹಾಗೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಮತ್ತೆ ಸಿಗ್ತೇನೆ ನಿಮಗೆ ಇನ್ನೊಂದು ವಿಡಿಯೋ ಒಂದಿಗೆ. ಅಲ್ಲಿ ತನಕ bye bye friends, take care.